ನಿಮ್ಮ ವಾಸ್ತವಿಕತೆ ಸಂಪೂರ್ಣವಾಗಿ ಬದಲಿಸಿಕೊಳ್ಳಲು ಸಿದ್ಧರಾಗಿ. ಇಂದು ನಾವು ಇಂಟ್ಯೂಷನ್ ಮತ್ತು ಮ್ಯಾನಿಫೆಸ್ಟೇಶನ್ ಹಿಂದಿನ ವಿಜ್ಞಾನವನ್ನು ಬಹಿರಂಗಪಡಿಸುತ್ತೇವೆ. ಇದು ಮಾಯೆ ಅಲ್ಲ, ಇದು ಜೈವಿಕಶಾಸ್ತ್ರ ಮತ್ತು ಕ್ವಾಂಟಮ್ ಫಿಸಿಕ್ಸ್. ನಿಮ್ಮ ಹೊಟ್ಟೆಯ ಭಾವನೆಗಳು ಅಸಂಗತವಲ್ಲ, ಅವು ನಿಮ್ಮ ಮೆದುಳಿನ ರಹಸ್ಯ ಸೂಪರ್ ಕಂಪ್ಯೂಟರ್. ಮತ್ತು ಮ್ಯಾನಿಫೆಸ್ಟೇಶನ್ ಜೊತೆಗೆ ನೀವು ಕೇವಲ ಕನಸು ಕಾಣುವುದಲ್ಲ, ನಿಜವಾಗಿಯೂ ವಾಸ್ತವಿಕತೆಯನ್ನು ನಿಮ್ಮ ಪರವಾಗಿ ರೂಪಿಸುತ್ತೀರಿ. ಇಂಟ್ಯೂಷನ್ ಅಂದ್ರೆ ಅಚೇತನ ಮನಸ್ಸು ಕ್ಷಣಾರ್ಧದಲ್ಲಿ ಲಕ್ಷಾಂತರ ಮಾಹಿತಿಯನ್ನು ಪ್ರಕ್ರಿಯೆಗೊಳಿಸುವ ಶಕ್ತಿ. ನಮ್ಮ ಹೊಟ್ಟೆಯನ್ನು ಎರಡನೇ ಮೆದುಳು ಎಂದು ಕರೆಯುತ್ತಾರೆ, ಏಕೆಂದರೆ ಅಲ್ಲಿ ಕೋಟ್ಯಾಂತರ ನರಕೋಶಗಳಿವೆ. ಅಧ್ಯಯನಗಳು ತೋರಿಸುತ್ತವೆ, ದೇಹವು ಅಪಾಯ ಅಥವಾ ಅವಕಾಶಗಳನ್ನು ನಿಮ್ಮ ಮನಸ್ಸಿಗೆ ಅರಿವಾಗುವ ಮುಂಚೆಯೇ ಪತ್ತೆ ಹಚ್ಚುತ್ತದೆ. ಅದಕ್ಕಾಗಿ ಇಂಟ್ಯೂಷನ್ ಅಂದರೆ ಊಹೆಯಲ್ಲ, ಅದು ನಿಮ್ಮ ಒಳಗಿನ ಮಾರ್ಗದರ್ಶಕ. ಇದಕ್ಕೆ ಪಕ್ಕದಲ್ಲಿ ಮ್ಯಾನಿಫೆಸ್ಟೇಶನ್ ಇದೆ. ಇದು ಕೇವಲ ಪಾಸಿಟಿವ್ ಥಿಂಕಿಂಗ್ ಅಲ್ಲ, ಇದು ನಿಮ್ಮ ಮನಸ್ಸು ಮತ್ತು ಭಾವನೆಗಳು ಮೆದುಳನ್ನು ಪ್ರೋಗ್ರಾಂ ಮಾಡುವುದು. ಕ್ವಾಂಟಮ್ ಫಿಸಿಕ್ಸ್ ಹೇಳುತ್ತದೆ, ನಿಮ್ಮ ಗಮನವೇ ವಾಸ್ತವಿಕತೆಯನ್ನು ಬದಲಿಸುತ್ತದೆ. ನಿಮ್ಮ ಮೆದುಳು ಒಂದು ಫ್ರೀಕ್ವೆನ್ಸಿ ಟ್ಯೂನರ್. ನೀವು ಯಾವ ಭಾವನೆ ಮತ್ತು ಚಿಂತನೆ ಹಿಡಿದಿಟ್ಟುಕೊಳ್ಳುತ್ತೀರೋ ಅದಕ್ಕೆ ಹೊಂದುವ ಜನ, ಸಂದರ್ಭ, ಅವಕಾಶಗಳನ್ನು ಅದು ಆಕರ್ಷಿಸುತ್ತದೆ. ಹೀಗಾದರೆ ಏನು ಮಾಡುವುದು? ಇಂಟ್ಯೂಷನ್ ಬೆಳೆಸಲು ದಿನಕ್ಕೆ ಕೆಲವು ನಿಮಿಷ ಧ್ಯಾನ ಮಾಡಿ. ದೇಹದ ಸಂಕೇತಗಳನ್ನು ಆಲಿಸಿ. ಅತಿಯಾಗಿ ಯೋಚಿಸದೆ ಸಣ್ಣ ವಿಷಯಗಳಲ್ಲಿ ಹೊಟ್ಟೆಯ ಭಾವನೆ ಅನುಸರಿಸಿ. ನಿಮ್ಮ ಅನುಭವಗಳನ್ನು ಡೈರಿಯಲ್ಲಿ ಬರೆಯಿರಿ. ಮ್ಯಾನಿಫೆಸ್ಟೇಶನ್ ಬೆಳೆಸಲು ಸ್ಪಷ್ಟ ಗುರಿ ಇಡಿ. ಕಣ್ಣು ಮುಚ್ಚಿ ಗುರಿ ಸಾಧಿಸಿದಂತೆ ಭಾವನೆ ಸೇರಿಸಿ ಕಲ್ಪನೆ ಮಾಡಿ. ಈಗಿರುವುದಕ್ಕೆ ಧನ್ಯತೆಯನ್ನು ತೋರಿಸಿ. ಪ್ರತಿದಿನ ಸಕಾರಾತ್ಮಕ ಮಾತು ಬಳಸಿ ಮತ್ತು ಮುಖ್ಯವಾಗಿ ನಿಮ್ಮ ಗುರಿಯತ್ತ ಸಣ್ಣ ಹೆಜ್ಜೆ ಇಡಿ. ಇವೆರಡೂ ಸೇರಿದಾಗ ಅಚ್ಚರಿಯ ಶಕ್ತಿ ಹುಟ್ಟುತ್ತದೆ. ಇಂಟ್ಯೂಷನ್ ನಿಮಗೆ ದಿಕ್ಕು ತೋರಿಸುತ್ತದೆ, ಮ್ಯಾನಿಫೆಸ್ಟೇಶನ್ ಆ ದಿಕ್ಕಿಗೆ ಶಕ್ತಿ ನೀಡುತ್ತದೆ. ಒಟ್ಟಿಗೆ ಅವು ಜೀವನವನ್ನು ಸಂಪೂರ್ಣವಾಗಿ ಬದಲಿಸುತ್ತವೆ. ಬೆಂಕಿ ನೆನಪಿಟ್ಟುಕೊಳ್ಳಿ, ಇಂಟ್ಯೂಷನ್ ಅಂದರೆ ನಿಮ್ಮ ದೇಹದ ಅತ್ಯಾಧುನಿಕ ರಕ್ಷಣಾ ವ್ಯವಸ್ಥೆ. ಮ್ಯಾನಿಫೆಸ್ಟೇಶನ್ ಅಂದರೆ ಜಾಗೃತ ವಾಸ್ತವ ಎಂಜಿನಿಯರಿಂಗ್. ನಿಮ್ಮ ಮನಸ್ಸು ಕೇವಲ ವಾಸ್ತವಿಕತೆಯನ್ನು ಅನುಭವಿಸುವುದಿಲ್ಲ, ಅದನ್ನೇ ಸೃಷ್ಟಿಸುತ್ತದೆ.